ಹುಬ್ಬಳ್ಳಿಯ ಬಿಯುಬಿ ಕಾಲೇಜ್ ಆವರಣದಲ್ಲಿ ನಡೆದ ವಿದ್ಯಾರ್ಥಿ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಫಯಾಜ್ ತಾಯಿ ರಾಜ್ಯದ ಜನರ ಮತ್ತು ಸಂತ್ರಸ್ತೆಯ ಪೋಷಕರ ಕ್ಷಮೆ ಕೇಳಿದ್ದಾರೆ ಆದರೆ ಫಯಾಜ್ ಕುಟುಂಬದವರ ವಿರುದ್ಧ ನೇಹಾ ತಂದೆ ನಿನಂಜನ್ಮಠ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಡೈರೆಕ್ಟ್ಲಿ ಅವರು ಮಾಡಿ ಸರಿಯಾಗಿ ಆಗಬೇಕಂತ ನನ್ನ ಮುಂದೆ ಹೇಳಿದ್ದಾರೆ ಏನೋ ಮತ್ತ ಅವರು ಕೂಡ ಜೊತೆಗೆ ಮೇಡಂ ಅವರು ನನ್ನ ಜೊತೆಗೇದಾರ ಅಂತ ಕ್ರಿಯೆ ಆಗೋ ತನಕ ಈಗ ಬೆಳಿಗ್ಗೆ ಬಂದು ಮನೆಗೆ ಸಂತಾನ ಈ ರೀತಿ ನೀವು ಗೃಹ ಸಚಿವರಿಗೆ ದಾರಿ ತಪ್ಪಿಸಿದ್ರಲ್ಲ ದಾರಿ ತಪ್ಪಿಸಿದವ್ರಿಗೆ ಯಾರ್ಮೇ ಯಾರು ಇಲ್ಲಿಂದ ರಿಪೋರ್ಟ್ ಕೊಟ್ಟಾರ ಅವ್ರೆಲ್ಲ ಅವ್ರೆ ಅಲ್ಲ ಇಲ್ಲ ಮುಚ್ಚಿ ಮರಿ ಅಂದ್ರೆ ಈಗ ಮೇಡಮ್ ಈಗ ಬೆಳಿಗ್ಗೆ ಬಂದು ಹೇಳಿದ್ರು ನಿನ್ನೆ ಹೇಳಿಕೆ ಬಂತ ಗೃಹ ಸಚಿವರ ಮೇಲೆ ನಾನೇ ಖಂಡನ್ಯೂ ಮಾಡಿದೆ ಈ ರೀತಿ ಕೊಡೋದ್ರಿಂದ ಇಮಿಡಿಯೇಟ್ಲಿ ನನ್ನ ಮನಿಗ್ ಬಂದು ಹೋದ್ರಿ ಈಗ ನಾನು ನಿಮ್ ಜೊತೆಗಾದೇನೆ ಒಂದು ಕೂದಲ ಅದನ್ನ ನಾನು ಇದಕ್ಕೆ ಈ ಕೇಸಿಗೆ ಏನ್ ಬೇಕೆಲ್ಲಾ ನಾನು ಸಹಕಾರ ಮಾಡ್ತೇನೆ ಅಂತ ಹೇಳದ್ರಿ ಯಾಕೆ ಬಂದ್ರಂದ್ರೆ ಯಾಕೆ ಬಂದ್ರಿ ಬಂದ್ರಿ ನನಗ್ ಧೈರ್ಯ ತುಂಬಿದ್ರಿ ಮತ್ ನಿಮ್ ಜೊತೆಗದೇನೆ ಇನ್ನು ನಾಲ್ಕು ಮಂದಿ ಯಾರದ ಅವ್ರ ಹೆಸರು ತಗೊಂಡು ಹೋದ್ರು ಅವ್ರ ಹೆಸರು ಕೊಟ್ಟಿದ್ದೇನೆ ಪೊಲಿಟಿಷಿಯನ್ ಆಗ ಅದನ್ನು ನಾನು ಕೊಟ್ರಿ ನಾನು ಇಮಿಡಿಯೇಟ್ಲಿ ಅರೆಕ್ಷನ್ ಮಾಡ್ತೇನೆ ಅಂತ ಹೇಳಿದ್ರು ಹೌದಾ ಈ ಮಾತಿಗೆ ಈಗ ನೀವು ಶಾಸಕರು ಕಮಿಷನರು ನೀವು ಶಾಸಕರ ಮೇಲೆ ಶಾಸಕರ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು ನನ್ನ ಜೊತೆಗಿದ್ರು ಅಂತ ಹೇಳಿದೆ ನಾನು ಈ ಕೇಸ್ನ ತೆಗೆದುಕೊಂಡು ನಿಮ್ ವಿರುದ್ಧ ಓಪನ್ ಆಗಿ ಹೇಳಕ್ ಮನ್ಸಿಲ್ಲ ನಮ್ಮ ನಾನು ಸ್ವೀಕಾರ ಮಾಡಿದ್ದೆ ರಾಜಕೀಯ ಗುರುಗಳವರು ನಾನು ಅವ್ರ ಬಗ್ಗೆ ಆರೋಪ ಮಾಡಕ್ ತಯಾರಿಲ್ಲ ಬಟ್ ಇದರ ಹಿಂದೆ ಒಂದು ದೊಡ್ಡ ಶಕ್ತಿನೇ ಇದೆ ಕೈವಾಡ ಇದೆ ನಾನು ಈಗ ನಾನು ಶಾಸಕರು ಮಾಡ್ಯಾರ ಅಂತ ನಾ ಹೇಳಂಗಿಲ್ಲ ಗೃಹ ಸಚಿವರಿಗೆ ದಾರಿ ಒಂದು ಮೇಡಮ್ ಅವ್ರಿಗೂ ಕೂಡ ಈ ರೀತಿ ಹೇಳಿಕೆ ಹೇಳ್ರಿ ಅಂತ ಹೇಳಿ ಯೋಚನೆ ಈಗ ಇನ್ನೊಂದ್ ಕಡೆ ತಾವು ಹೇಳ್ತೀರಿ ನನಗೆ ನ್ಯಾಯ ಸಿಗದೆ ಹೋದ್ರೆ ನಾನು ಸಿ ಎಂ ಹೋಮ್ ಮಿನಿಸ್ಟರ್ ಪತ್ರ ಬರಿತೀನಿ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದೆಯಾ ತನಿಖೆ ಈಗ ಸದ್ಯ ಮನಿ ತನಕ ಚೆನ್ನಾಗಿತ್ತು ಈಗ ಬೆಳವಣಿಗೆ ನೋಡಿದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಹಾದಿ ಅಂತ ಹೋಗ್ತಾ ಇದೆ ಇದನಾರ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ಖಂಡಿತ ನಾವು ಲೆಟರ್ ಬರ್ದಿಟ್ಟು ಅವ್ರಿಗೆ ಆತ್ಮಹತ್ಯೆ ಮಾಡ್ಕೋತೀವಿ ಏನು ನಾವು ಸಿ ಎಂ ಅವ್ರಿಗೆ ಅಡ ಏನು ಆಡಿದ ಪಕ್ಷ ಸಿಎಂ ಅಲ್ಲ ಗೃಹ ಸಚಿವರೇ ಅಲ್ಲ ಅವರೇ ಜವಾಬ್ದಾರಿ ರಾಜ್ಯಪಾಲರಿಗೂ ಬರಿತೀವಿ ನ್ಯಾಯ ಕೊಡ್ಸದ್ ಬಿಟ್ಟು ಇದನ್ನ ದಿಕ್ ತಪ್ಸಿ ಬೇರೆ ರೀತಿ ಒಯ್ದ್ರೆ ನಮ್ಮ ಸಮಾಜದವ್ರು ಸುಮ್ಮನೆ ಇರ್ತಾರೆ ಹಾ ಎಲ್ಲ ನಮ್ಮ ನನ್ನ ಜೊತೆ ಈಗ ಸದ್ಯ ಯಾರು ಮಾತಾಡಿಲ್ಲ ನನಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನೇರವಾಗಿ ನನ್ನ ಮನೆಗೆ ಬಂದು ನನ್ನ ಕುಟುಂಬಕ್ಕೆ ನನಗೆ ಎಲ್ಲರಿಗೂ ಶಾಂತನ ಹೇಳಿದ್ರು ಅದ್ರ ಜೊತೆಗೆ ಡಿ ಕೆ ಸಾಹೇಬರು ಫೋನ್ ಮಾಡಿದ್ರು ಬಟ್ ನಾನು ಬೇರೆ ಬೇರೆ ಇರದಿಂದ ನಾನು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಉಪಮುಖ್ಯಮಂತ್ರಿಗಳು ನಾನು ಕೂಡ ಕಾಂಟ್ಯಾಕ್ಟ್ ಮಾಡ್ಯಾರ ಏನು ಆದ್ರೆ ನಾನು ಅವ್ರು ಕೂಡ ಮಾತಾಡೋಕ್ಕಾಗಿಲ್ಲ ಬೇರೆದವ್ರು ಫೋನ್ಗೂ ಮಾಡಿದ್ರು ಹಂಗೆ ಅದಂತೂ ಆಡಳಿತ ಪಕ್ಷದವ್ರು ಬೇರೆ ಸರಿ ಏನು ಅಂತಂದ್ರ ಪಯಾಜು ಅರೆಸ್ಟ್ ನಿಮ್ಮ ಮಗಳು ಸಾವನ್ನಪ್ಪು ಮತ್ತು ಅಕೌಂಟ್ ಕ್ರಿಯೇಟ್ ಆಗಿದೆ ಇನ್ಸ್ಟಾಗ್ರಾಮ್ ದೂರ ಮತ್ತೆ ಯಾಕೆ ಕ್ರಿಯೇಟ್ ಆಯ್ತು ಅದ್ರ ಬಗ್ಗೆ ನಾನು ದೂರ ಹೇಳಿದೆ ನಾನು ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಆಕ್ಷನ್ ತೋರಿ ಅಂತ ಹೇಳಿನಿ ಸತ್ತು ಹೆಣದ ಮೇಲೆ ಇಂತ ಸೋಷಿಯಲ್ ಮೀಡಿಯಾದ ಬರೋದ್ರಿಂದ ಆಕಿನ ಮೇಲೆ ಮತ್ತಷ್ಟು ಬೇರೆದವರು ತಪ್ಪ ಪರ್ತಾ ಮಾಡ್ಕೋತಾರಿಲ್ಲ ನಮ್ಮ ನಮ್ಮಮ್ಮಂತನಿಗೆ ಅವ್ರಿಗೆ ಧಕ್ಕೆ ಬರ್ತೈತಿಲ್ಲ ಅದನ್ನು ಇಮಿಡಿಯೇಟ್ಲಿ ಇವ್ರ ಪೊಲೀಸ್ ಇಲಾಖೆದವ್ರು ಸ್ಟಾಪ್ ಮಾಡ್ಬೇಕ ಬೇಡ ಅದಕ್ಕೆಲ್ಲ ಇವ್ರು ಬಿಟ್ಟ ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವ್ನು ಒಳಗದಾನೆ ಹೆಂಗ್ ಕ್ರಿಯೇಟ್ ಮಾಡ್ತಾನೆ ಅವನು ಅವನ ಕಡೆ ಮೊಬೈಲ್ ಇದೆ ಒಳಗೆ ಕೊಟ್ಟು ಅಂದ್ರೆ ಸರ್ ಈಗ ಓಪನ್ ಆಪ್ ಇದೆ ಇದು ನನ್ನ ಮಗಳ ಮೇಲೆ ತಪ್ಪು ತಿಳಿಕೆ ಬರುವಂಥ ಇದು ಮಾಡತ್ತಾರೆ ಈ ಕಾಲೇಜ್ನಾಗೆ ಎಲ್ಲರೂ ಕೂಡ್ಕೊಂಡು ಇದ್ದವ್ರು ಇವರು ಈವೆಂಟ್ನಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿದವರು ಕಾಲೇಜ್ ಎಲ್ಲ ಪ್ರತಿ ಗ್ಯಾದ್ಯಾದ್ರಿಂಗ್ನಾಗೂ ಕೂಡ ಎಲ್ಲ ಇದ್ದವ್ರು ಇಂಥ ಇವು ಈಗ ಅವು ಫೋಟೋ ವೈರಲ್ ಮಾಡ್ಕೊಂತ ಅಡ್ಡಾಡಿದ್ರೆ ಸೈಬರ್ ಕ್ರಮ ಸೈಬರ್ ಕ್ರಮ್ ಇಮಿಡಿಯೇಟ್ಲಿ ಅವ್ರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ಸೋಷಿಯಲ್ ಮೀಡಿಯಾದಾಗ ಅಕೌಂಟ್ ಬಂದ್ ಮಾಡ್ಬೇಕು ಮತ್ ಅದ್ರ ಜೊತೆಗೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು ಯಾರು ಫೇಕ್ ಹಿಂಗ್ ಇಲಾಖೆ ಕೆಲಸ ಗೃಹ ಸಚಿವರು ಅಲ್ಲ ಮತ್ ಅದಕ್ಕೆ ಡೈರೆಕ್ಷನ್ ಕೊಡೋರು ಯಾರು ಸ್ಥಳೀಯ ನಾಯಕರ ಕೊಡ್ಬೇಕಲ್ಲ ನೀವೇನು ದೂರ ಕೊಡ್ತೀರಿ ಸೈಬರ್ ಕ್ರೈಮ್ ಈಗ ನಾನು ಅದನ್ನ ಬಗ್ಗೆ ನಾನು ಈಗ ಆಲ್ರೆಡಿ ನೋಡಿದ್ದೀನಿ ಅದನ್ನ ನಮ್ಮ ವಕೀಲರಿಗೆ ಮಾತಾಡಿದ್ದೀನಿ ಇಮಿಡಿಯೆಟ್ಲಿ ಅದಕ್ಕೆ ಕಂಪ್ಲೇಂಟ್ ಮಾಡ್ತೇನೆ ಏನಿಲ್ಲ ನನ್ನ ನಿಲ್ರಿ ಈ ರೀತಿ ನನಗೆ ಆಗಿದೆ ಅನ್ನೇ ನಾನು ನಿಮ್ಮ ಕಾರ್ಪೊರೇಟರ್ ಇದ್ದೀನಿ ನಮ್ಮ ನಾಯಕರು ನೀವು ನಿಂತೀರಿ ಮುಂದೂ ನಿಲ್ರಿ ಇಂಥವು ನಡ್ದಾವ್ ಇವನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕು ಇರ್ರಿ ಜೊತೆಗಿರೀ ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡಿಸ್ರಿ ಮಾಡಬೇಡ ಇಂದ್ ಅಂತ ಅನ್ನಂಗಿಲ್ಲ ನನ್ನ ಜೊತೆಗೆ ಜೊತೆಗಿದ್ದ ನನಗೂ ಕೂಡ ಧೈರ್ಯ ತುಂಬ್ರಿ ನಾನು ಒಬ್ನಾಗೇನಿ ನನಗೂ ಕೂಡ ಇಡೀ ರಾಜ್ಯ ವ್ಯಾಪ್ತಿ ವ್ಯಾಪ್ತಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಮತ್ತಷ್ಟು ಕಷ್ಟ ಆಗ್ತಿದ್ದಾರೆ ನಂಬಿದ ನಾಯಕರು ಅಂತ ಅದ್ರ ಬಗ್ಗೆ ನಾನು ನಾನು ಈಗ ಅವರೇ ಅಂತ ನಾನು ಡೈರೆಕ್ಟ್ ಆಗಿ ಆರೋಪ ಮಾಡೋಕೆ ಸರಿ ಅನ್ಸಂಗಿಲ್ಲ ಬಟ್ ಅವ್ರು ಬೆನ್ನಿಗಂತೂ ನಿಂತಿದ್ರು ನಾನು ನೋಡೇ ನನ್ನ ಜೊತೆಗೆ ಅದರ ಆಯ್ತು ಏನು ನನ್ನ ಮಗಳಕ್ಕೆ ಅಂತ ತಿಳ್ಕೊಂಡು ಎಲ್ಲ ಮಾಡ್ಯಾರ ಬಟ್ ಅವ್ರ ಬಗ್ಗೆ ನಾನು ಹಿಂಗೆ ಹೇಳೋಕೆ ತಪ್ಪಕ್ಕೆತಿ ನಾನು ಹೇಳಕ್ಕೆ ಹೆಚ್ಚಾ ಪಡೋಂಗಿಲ್ಲ ಕಾಣೋದಕ್ಕೆ ಕೈ ಕೆಲಸ ಮಾಡಾತ್ತವು ಈ ರೀತಿ ಆಗ್ಬಾರ್ದು ಥ್ಯಾಂಕ್ ಯು